ಚುನಾವಣೆಗೆ ತುಮಕೂರಿಂದ ತಮಗೆ ಅಭ್ಯರ್ಥಿಯಾಗಿ ಇವತ್ತು ರಿಲೀಸ್ ಆಗಿದೆ. ಏನ್ ಹೇಳ್ತೀರಾ ತಮ್ಮ ಮೊದಲ ರಿಯಾಕ್ಷನ್?
ರಾಷ್ಟ್ರೀಯ ನಾಯಕರಾದ ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರಿಗೆ, ನಮ್ಮ ಗೃಹ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಅಮಿತ್ ಶಾ ಅವರಿಗೆ, ರಾಷ್ಟ್ರೀಯ ಅಧ್ಯಕ್ಷರಾದ ನಡ್ಡಾ ಅವರಿಗೆ, ನಮ್ಮ ರಾಜ್ಯದ ಹಿರಿಯ ನಾಯಕರಾದ ಸನ್ಮಾನ್ಯ ಯಡಿಯೂರಪ್ಪನವರಿಗೆ, ರಾಜ್ಯಾಧ್ಯಕ್ಷರಿಗೆ ಬಸವರಾಜ ಬೊಮ್ಮಾಯಿ ಅವರಿಗೆ, ಅಶೋಕ್ ಅವರಿಗೆ, ಪ್ರಹ್ಲಾದ್ ಜೋಶಿ ಅವರಿಗೆ, ಯಾರ್ಯಾರು ನನಗೋಸ್ಕರವಾಗಿ BS Santosh ಅವರಿಗೆ, ಎಲ್ಲರಿಗೂ ಕೂಡ ನಾನು ಅಭಿನಂದನೆ ಅಭಾರಿಯಾಗಿರ್ತೇನೆ, ಕೃತಜ್ಞನಾಗಿರ್ತೀನಿ.
ಸೆಂಟರ್ ಸರ್, ಕ್ಯಾಮ್ರಾ.
ಅವರಿಗೆ ನನ್ನ ಧನ್ಯವಾದಗಳನ್ನು ಸಮರ್ಪಣೆ.
ಸರ್, ಸಾಕಷ್ಟು ವೇದಿಕೆಗಳಲ್ಲಿ ಹೇಳ್ತಾ ಇದ್ರಿ ಸರ್ ನೀವು, ನನಗೆ ಅನ್ಯಾಯ ಆಗಿದೆ, ಪಕ್ಷ ಅದಕ್ಕೆ ಸರಿ ಮಾಡಬೇಕು ಅಂತ ನೀವು ಕೇಳ್ಕೊಳ್ತಾ ಇದ್ದೀನಿ ಅಂತ ಹೇಳ್ತೀರಿ. ಈಗ ಅನ್ಯಾಯ ಸರಿಯಾಗಿದೆ ಅಂತ ಅನ್ಸುತ್ತಾ?
ಒಬ್ಬ ವ್ಯಕ್ತಿ ರಾಷ್ಟ್ರದ ವರಿಷ್ಠ ಒಂದು ಸಂದೇಶಕ್ಕೆ ತಲೆಬಾಗಿದ್ರೆ.